ಇದು ಆ ಚರ್ಚೆ ಮಾಡುವಂತ ಸಮಯ ಅಲ್ಲ. ಯಾರು ದುಃಖದಲ್ಲಿದ್ದಾರೆ, ಯಾಕಂತಂದ್ರೆ ಸೂತಕದ ಛಾಯೆ, ಸಂಭ್ರಮದ ಆಚರಣೆಯ ಸಂದರ್ಭದಲ್ಲಿ ಸೂತಕದ ಛಾಯೆ ಇದೆ. ಇದರಲ್ಲಿ ರಾಜಕಾರಣ ಮಾಡದೆ ವಿರೋಧ ಪಕ್ಷದವರಾಗಿರ್ಬೋದು ಅಥವಾ ಸರ್ಕಾರದಲ್ಲಿದ್ದವರಾಗಿರ್ಬೋದು, ಇಬ್ರು ಸೇರ್ಕೊಂಡು ರಾಜ್ಯದ ಜನತೆಗೆ ಮತ್ತು ಯಾರು ದುಃಖದಲ್ಲಿದ್ದಾರೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕೆಲಸ, ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಮಾಡ್ಬೇಕ ಆ ಮಾಡ್ಬೇಕಾಗಿರುವಂತ ಟೈಮೇ ಹೊರತಾಗಿ ಇದರಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸುವಂತ ಬೇಯಿಸ್ಕೊಳ್ಳುವಂತ ಟೈಮ್ ಅಲ್ಲ ಇದು. ನಾನು ಸುಮಾರು ನಾನು ನಾನು
ಮೇಡಮ್, ಹಾಗಾದ್ರೆ ಜವಾಬ್ದಾರಿ ಯಾರು ಹೊರ್ಬೇಕು ಮೇಡಮ್?
ಜವಾಬ್ದಾರಿ ಯಾರು?
ಯಾರು ಹೊರ್ಬೇಕು ಮೇಡಮ್?
ಸುಮಾರು ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ನಿನ್ನೆ ರಾತ್ರಿಯಿಂದ ಏನು ತಾವೆಲ್ಲ ಬಿತ್ತರಿಸ್ತಾ ಇದ್ದೀರಾ, ನಾನು ಗಮನಿಸ್ತಾ ಇದ್ದೀನಿ. ನಿಜವಾಗ್ಲೂ ನಿಮಗೆಷ್ಟು ಇದ್ರ ಬಗ್ಗೆ ಜವಾಬ್ದಾರಿ ಇದೆಯೋ ನಮಗೂ ಅಷ್ಟೇ ಕಾಳಜಿ, ಕಳಕಳಿ, ಜವಾಬ್ದಾರಿ ಇದೆ. ಇದನ್ನ ಯಾರು ಹೊರಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಘಟನೆ ನಡೆದು ಹೋಗ್ಬಿಟ್ಟಿದೆ. ಘಟನೆಯನ್ನ ನಾವು ನೀವು ಹೇಳ್ದಾಗೆ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು ಸರಿ ಮಾಡ್ಬೋದಾಗಿತ್ತು, ಮತ್ತೊಂದು ಮಾಡ್ಬೋದಾಗಿತ್ತು, ಅದು ಬೇರೆ ವಿಚಾರ. ಈ ಘಟನೆ ನಡೆದು ಹೋಗ್ಬಿಟ್ಟಿದೆ. ಇದನ್ನ ಇನ್ ಹೆಂಗೆ ಸುಧಾರಣೆ ಮಾಡಬೇಕು, ಹೇಗೆ ಇದನ್ನ ಪಾಪ ಸಾಂತ್ವನ ಹೇಳಬೇಕು, ಅವ್ರಿಗೆ ಏನು ಹೇಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಪ್ರಯತ್ನ ಮಾಡ್ಬೇಕು.
ಮೇಡಮ್, ಹಂಗಾರೆ ಅಲ್ಲ, ನೀವು ಹೇಳೋದು ಹೆಂಗಂದ್ರೆ ಈಗ ನಡೆದೋಗ್ಬಿಟ್ಟಿದೆ ಅಂದ್ರೆ ಹಂಗಾರೆ ಕೊಲೆ ಮಾಡ್ಬಿಟ್ಟಿರ್ತಾರೆ ಮೇಡಮ್. ಆ ಲೆಕ್ಕಾಚಾರ ಅಲ್ಲ.
ನೋಡಿ, ಆ ಶಬ್ದ ನಾನು ಬಳಸ್ಲಿಕ್ಕೆ ಸಾಧ್ಯ
ಇಲ್ಲ ಮೇಡಮ್, ಜವಾಬ್ದಾರಿ
ಅಲ್ಲ ಅಲ್ಲ,
ಇಲ್ಲ.
ಯಾರಂತ ಹೊರ್ಬೇಕು,
ಜವಾಬ್ದಾರಿ
ಜವಾಬ್ದಾರಿ ಬೇರೆ ಅಲ್ವಾ ಮೇಡಮ್?
ಜವಾಬ್ದಾರಿ
ಯಾರು ಮೇಡಮ್?
ಒಂದೇ ವಿಚಾರ
ಯಾರು ಅಂತ ಮೇಡಮ್.
ಅವಶ್ಯಕತೆ
ಪೊಲೀಸರು ಕ್ರೌಡ್
ಹೇಳಲಿಕ್ಕೆ,
ಇತ್ತ ಮೇಡಮ್ ನೀವು ಮಾಡೋದಕ್ಕೆ?
ಸೇರುತ್ತಂತ ಗೊತ್ತಿತ್ತು, ಪೊಲೀಸರು ಮೆರವಣಿಗೆ ಬೇಡ ಅಂತ ಹೇಳಿದ್ರು.
ಕೊಲೆಗೂ ಇದಕ್ಕೂ ಸಂಬಂಧ ಬೇರೆ ಬೇರೆ.
ಅಲ್ಲ ಅಲ್ಲ, ಈಗ ಹಂಗೆ ನಡೆದೋಗ್ಬಿಟ್ಟಿದೆ ಅಂತ ಏನ್ ಅರ್ಥ ಮೇಡಮ್?
ಯಾಕಂತಂದ್ರೆ ಇದು ಅಚಾನಕ್ ಆಗಿ ಆಗಿರುವಂತದ್ದು.
ಬಿಜೆಪಿ ಅವರು ಹೇಳ್ತಿರೋದು ಸರ್ಕಾರ ಪ್ರಾಯೋಜಿತ ಕೊಲೆ ಅಂತ ಹೇಳ್ತಿದ್ದಾರೆ.
ಈ ರೀತಿ
ಹಾ,
ಸರ್ಕಾರ ಪ್ರಾಯೋಜಿತ ಕೊಲೆ.
ಈ ರೀತಿ ಈ ರೀತಿ ಆಗ್ಲಿ ಅಂತ ಈ ರೀತಿ ಆಗ್ಲಿ ಅಂತ ಸರ್ಕಾರ ಆಗ್ಲಿ, ನಾವಾಗ್ಲಿ ಅಥವಾ ಮಾಧ್ಯಮದವರಾಗ್ಲಿ ಬಯಸ್ಬೋದಾ?
ಮೇಡಮ್, ನಾವು ಬಯಸ್ತಿಲ್ಲ,
ನಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ
ನಾವು ಬಯಸ್ತಾ ಇಲ್ಲ ಮೇಡಮ್. ಅಲ್ಲ, ಈಗ
ನಾವು ಬಯಸ್ತಿಲ್ಲ ಮೇಡಮ್.
ನಾವು ನಾವು
ಸೇರುತ್ತೆ
ಘಟನೆ ಆಗೋಗಿದೆ,
ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು
ಬಟ್ ಹೇಳಿ ಮೇಡಮ್, ಲಕ್ಷ್ಮಿ ಮೇಡಮ್,
ಜವಾಬ್ದಾರಿ ಯಾರ್ದಿತ್ತು ಅಂತ, ಸರ್ಕಾರ
ನಾವು ಜವಾಬ್ದಾರಿ
ಮೇಡಮ್
ಜವಾಬ್ದಾರಿ ಇರ್ಲಿಲ್ವಾ ಅಂತ.
ಸ್ಥಾನದಲ್ಲಿ ಇದ್ದವರು.
ಜವಾಬ್ದಾರಿ ಯಾರು ಹೊರ್ಬೇಕು ಹೇಳಿ ಮೇಡಮ್? ಸಿ ಎಂ, ಡಿ ಸಿ ಎಂ, ಗೃಹ ಮಂತ್ರಿನ ಯಾರು ಮೇಡಮ್?
ಇದನ್ನ ಇದನ್ನ ಬಯಸ್ಬೋದಾ ಯಾರಾದ್ರೂ? ಯಾರಾದ್ರೂ ಬಯಸ್ಬೋದಾ? ಇದನ್ನ ಬಯಸ್ಲಿಕ್ಕಂದ್ರೂ ಖಂಡಿತ ಸಾಧ್ಯ ಇಲ್ಲ.
ನಮ್ ಘಟನೆ ನಡೆದೋಗಿದೆ, ಅದು ಘಟನೆ ನಡೆದೋಗಿದೆ ಮೇಡಮ್ ಆಲ್ರೆಡಿ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಹಳಷ್ಟು ನ- ಬರೇ ಅವ್ರು ಕಳ್ಕೊಂಡಿದ್ದಾರೆ, ಅವ್ರಿಗೆ ದುಃಖ ಆಗಿದೆ, ನಾವು ಅವ್ರ ದುಃಖದಲ್ಲಿ ಭಾಗಿಯಾಗಿಲ್ಲ ಅಂತ ಅಲ್ಲ. ನಮಗೂ ಕೂಡ ಅತ್ಯಂತ ಕಾಳಜಿ ಇದೆ, ನಮಗೂ ಕೂಡ ಅತ್ಯಂತ ದುಃಖ ಆಗಿದೆ ಅಂತ ಹೇಳಿ.